ಮೂವತ್ತು ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲಾ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ಮಿಥುನ ರಾಶಿಯ ಬಗ್ಗೆ ತಿಳಿಯೋಣ. Shani Kuja Yuti ಮಿಥುನ ರಾಶಿಯ ಒಂಬತ್ತನೇ ಮನೆಯಲ್ಲಿ ನಡೆಯುತ್ತಿದ್ದು, ನಿಮಗೆ ಮಾರ್ಚ್ ಕೊನೆವರೆಗೂ ಎಲ್ಲಾ ರೀತಿಯಲ್ಲೂ ಅಂತಹ ಸಮಸ್ಯೆಯಿಲ್ಲದೆ ಚೆನ್ನಾಗಿ ನಡೆಯುತ್ತದೆ. ಹೊಸ ವಿಷಯಗಳ ಬಗ್ಗೆ ಕೆಲಸ ಮಾಡಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಉತ್ತಮವಾದ ಸಮಯ. ಯಾತ್ರೆಗಳಿಗೆ ಸಮಯ ಅನುಕೂಲಕರವಾಗಿದೆ. ಪ್ರಯಾಣಗಳು ಹೆಚ್ಚಾಗಿ ಇರುವುದು. ನೀವು ಹೆವಿ ಮಿಷನರಿ, ಆಟೋಮೊಬೈಲ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ಅದರಲ್ಲಿ ನಿಮಗೆ ಸಕ್ಸಸ್ ಸಿಗುವುದು. ನಿಮಗೆ ಹೆಚ್ಚಿನ ಆದಾಯ ಎಲ್ಲಾ ಮೂಲಗಳಿಂದ ಬರುವುದು. ಸಾಲಗಳು ತೀರುವುದು. ಟೂರ್ಸ್ ಅಂಡ್ ಟ್ರಾವೆಲ್ಸ್, ಗರಾಜ್, ರೈಲ್ವೇಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ನಿಮಗೆ ಉತ್ತಮವಾಗಿದೆ. ವಿದೇಶ ಪ್ರಯಾಣಕ್ಕೆ ಈ ಸಮಯ ತುಂಬಾ ಉತ್ತಮವಾಗಿದೆ. ಏಪ್ರಿಲ್ನಿಂದ ಸಮಸ್ಯೆಗಳು ತಲೆದೋರಬಹುದು. ಕುಜಗ್ರಹವು ಮಿಥುನಕ್ಕೆ ಶುಭಕರನಲ್ಲವಾದ್ದರಿಂದ ನಿಮಗೆ ಮೈಕೈ ನೋವು, ಮಾಂಸಖಂಡಗಳಲ್ಲಿ ನೋವು ಉಂಟಾಗಬಹುದು. ಮಿಥುನ ರಾಶಿಯ ತಂದೆಯವರಿಗೆ ಸಮಸ್ಯೆಗಳು ಬರಬಹುದು. ಪ್ರಯಾಣದಲ್ಲಿ ಆಕ್ಸಿಡೆಂಟ್ಗಳಾಗುವ ಸಂಭವ, ಇಲ್ಲದಿದ್ದಲ್ಲಿ ನಿಮ್ಮ ವಸ್ತುಗಳನ್ನು ಕಳೆದುಕೊಳ್ಳಬಹುದು. ಉಚ್ಚ ಶಿಕ್ಷಣದಲ್ಲಿ ಇರುವವರಿಗೆ, ಪಬ್ಲಿಷಿಂಗ್ ಹೌಸ್ನಲ್ಲಿ ವೃತ್ತಿ ನಿರ್ವಹಿಸುತ್ತಿರುವವರು, ವಿದೇಶದಲ್ಲಿ ನೆಲೆಸಲು ಇಚ್ಛಿಸುತ್ತಿರುವವರಿಗೆ ತಮ್ಮ ಕೆಲಸಗಳಲ್ಲಿ ನಿಧಾನಗತಿಯೆನಿಸಬಹುದು. ಇದರಿಂದ ಫ್ರಸ್ಟ್ರೇಷನ್ ಬರಬಹುದು. ನೀವು ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ನಿಮಗಿಷ್ಟವಿಲ್ಲದ ಜಾಗಕ್ಕೆ ಟ್ರಾನ್ಸ್ಫರ್ಗಳಾಗಬಹುದು. ಪರಿಹಾರ: ಸುಬ್ರಹ್ಮಣ್ಯ ಆರಾಧನೆ ಮಾಡಿ. ಹಸುಗಳಿಗೆ ಹಸಿ ಮೇವು ನೀಡುವುದು ಒಳಿತು. ಹನುಮನ ಪೂಜೆ ಮತ್ತು ಶನಿವಾರಗಳಂದು ಹನುಮನ ದರ್ಶನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.